ಬಂಧುಗಳೇ ನಮಸ್ಕಾರ. ಆ, ನಾನು ಚೆನ್ನಯ್ಯ ಕೆ ಆರ್ ಎಸ್ ಪಕ್ಷದಿಂದ ಮತ್ತೆ ಆ, ನಮ್ಮ ಪಕ್ಷದ ಆ, ತುಮಕೂರು ಜಿಲ್ಲಾಧ್ಯಕ್ಷರು ಮತ್ತೆ ತಾಲೂಕು ಅಧ್ಯಕ್ಷರು, ಆ, ಪದಾಧಿಕಾರಿಗಳು ಎಲ್ಲರೂ ಇದ್ದೀವಿ. ಸೊ ಇದು ವಿಚಾರ ಕುಣಿಗಲ್ ತಾಲೂಕಿನ ಹುಲಿಯೂರುದುರ್ಗ ಹೋಬಳಿಯ ಆ, ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧವಾಗಿ ಆತ ಬಿಲ್ ಕಲೆಕ್ಟರ್, ನೀವೊಂದು ಆ, ತಿಳ್ಕೊಳ್ಳೇಬೇಕು. ಒಬ್ಬ ಬಿಲ್ ಕಲೆಕ್ಟ್ರು ಲಕ್ಷಾಂತರ ರೂಪಾಯಿ ಅವ್ಯವಹಾರ ಮಾಡಿ ಆ, ತನ್ನ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಉದ್ಯೋಗ ಸೃಷ್ಟಿಸಿಕೊಂಡು ಅದೇ ಅವಧಿಯಲ್ಲಿ ಒಂದೇ ಅವಧಿಯಲ್ಲಿ ಇಬ್ಬಿಬ್ರು ಬಿಲ್ ಕಲೆಕ್ಟರ್ ವರ್ಕ್ ಮಾಡೋ ಪಂಚಾಯಿತಿಯ ನನ್ನ ಜೀವಿತಾವಧಿಯಲ್ಲೂ ಎಲ್ಲೂ ಸಹ ನೋಡಿಲ್ಲ, ಯಾವ ಆದೇಶದಲ್ಲೂ ಇಲ್ಲ. ಒಂದೊಂದು ಪಂಚಾಯತಿಗೆ ಇಬ್ಬಿಬ್ರು ಬಿಲ್ ಕಲೆಕ್ಟರ್ ಇರೋದನ್ನ ನಾವು ಯಾರು ನೋಡಿಲ್ಲ. ಸೊ ಇದ್ರ ವಿಚಾರವಾಗಿ ನಾವಿಲ್ಲಿ ಅಹೋರಾತ್ರಿ ಧರಣಿಯನ್ನು ನಾವಿಲ್ಲಿ ಆ, ಮಾಡ್ತಾ ಇದ್ದೀವಿ. ಇವತ್ತ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ಲ, ಇಲ್ಲಿ ಮಾತಾಡ್ಸೋಕ್ಕೂ ಬಂದಿಲ್ಲ, ಏನ್ ವಿಚಾರಣೆ ಮಾಡೋಕ್ಕೂ ಬಂದಿಲ್ಲ. ಈತ ಮಾಡಿರೋ ಒಂದಷ್ಟು ಅವ್ಯವಹಾರದ ಬಗ್ಗೆ ನಾನು ಹೇಳ್ತೀನಿ. ಪಂಚಾಯತಿಲಿ ಸಭಾ ನಡವಳಿಕೆ ಆಯ್ತದೆ. ಹದಿನೆಂಟು ಒಂದು ಎರಡ್ ಸಾವಿರದ ಏಳರಲ್ಲಿ ಸಭಾ ನಡವಳಿಕೆ ಆಯ್ತದೆ. ಅಂದ್ರೆ ಸಭಾ ನಡವಳಿಕೆ ವಿಚಾರ, ಆ, ಯಾರನ್ನ ಆಯ್ಕೆ ಮಾಡ್ಕೊಬೇಕು, ಬಿಲ್ ಕಲೆಕ್ಟರ್ನ ಅಥವಾ ಬಿಲ್ ಕಲೆಕ್ಟರ್ ಆಯ್ಕೆ ಮಾಡೋ ವಿಚಾರವಾಗಿ ಒಂದಷ್ಟು ಸಭಾ ನಡವಳಿಕೆ ಆಯ್ತದೆ. ಅದು ಐದು ಏಳು ಎರಡ್ ಸಾವಿರದ ಏಳರಲ್ಲಿ ಅನುಮೋದನೆ ಆಯ್ತದೆ. ಅನುಮೋದನೆ ಅಂತಂದ್ರೆ ಆಯ್ಕೆ ಮಾಡ್ಕೊಳ್ಳೇಬೇಕು ಅಂತ ಒಂದಷ್ಟು ಆಗುತ್ತೆ. ಸೊ ಈತ ಏನ್ ಮಾಡಿರ್ತಾನೆ ಈ ಕಳ್ಳ, ಆ ಐದು ಏಳು ಎರಡ್ ಸಾವಿರದ ಏಳರಲ್ಲಿ ಅನುಮೋದನೆ ಆಗಿರ್ತದೆ. ಈತ ಒಂದು ಆರು ತಿಂಗಳು ಹಿಂದೆನೆ ಹದಿನೆಂಟು ಒಂದು ಎರಡ್ ಸಾವಿರದ ಏಳರಂದೇ ಆ ಪಂಚಾಯತಿಯಲ್ಲಿ ಹಾಜರಾತಿ ಪುಸ್ತಕದಲ್ಲಿ ಸೈನ್ ಹಾಕ್ಬಿಟ್ಟು ನಾನು ಡ್ಯೂಟಿಗೆ ಜಾಯಿನ್ ಆಗಿದ್ದೀನಿ ಅಂತ ಹೋಗ್ತಾನೆ ಅಂತಂದ್ರೆ ಈತ ಇನ್ನೆಷ್ಟು ಮಟ್ಟಿಗೆ ಕಾನೂನಿನ ಕಣ್ಣಿಗೆ ಮಣ್ಣೆರ್ಚಿ ಈತ ಅವ್ಯವಹಾರದಲ್ಲಿ ತೊಡಕೊಂಡಿರ್ತಾನೆ ಅಂತ ಇಡೀ ರಾಜ್ಯದ ಜನತೆ ಮತ್ತೆ ಕುಣಿಗಲ್ ತಾಲೂಕಿನ ಜನತೆ ನೋಡ್ಬೇಕು. ಏಳು ತಿಂಗಳು ಮುಂಚೆನೆ ಆ ಡ್ಯೂಟಿಗೆ ಜಾಯಿನ್ ಆಗಿರ್ತಾನೆ. ಸೊ ಇನ್ನೂ ಒಂದು ಅದೇ ಅವಧಿಯಲ್ಲಿ ಈತ ಏನ್ ಮಾಡ್ತಾ ಇರ್ತಾನೆ, ಮಾ ಮಾಗ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಲ್ಲಿ ಮಾಗಡಿ ತಾಲೂಕಿನ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ, ಡಿಗ್ರಿ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾನೆ. ಅದೆಲ್ಲ ಸಾಕಷ್ಟು ಆ ಒಂದಷ್ಟು ಜನ ಹೆಚ್ಚುವರಿ ಮಾಹಿತಿ ಕಲೆಕ್ಟ್ ಮಾಡ್ತಾನೆ. ಆ ಮಾಹಿತಿ ಕಲೆಕ್ಟ್ ಆಧಾರದ ಮೇಲೆ ನಾವಿಲ್ಲಿ ಬಂದು ಧರಣಿ ಮಾಡ್ತಾ ಇದ್ದೀವಿ. ಆ ನೀವು ನೋಡ್ತಾ ಇರ್ಬೋದು, ಸುಮಾರು ಸರಿ ಸುಮಾರು ಮೂವತ್ತೈದು ಲಕ್ಷ ಮೂವತ್ತೈದು ಲಕ್ಷ ಒಬ್ಬ ಬಿಲ್ ಕಲೆಕ್ಟ್ರು ಅವ್ಯವಹಾರ ಮಾಡ್ತಾನೆ ಅಂದ್ರೆ ಇನ್ನೆಷ್ಟು ಮಟ್ಟಿಗೆ ಆ ಇಷ್ಟೆಲ್ಲ ನಡೀತಾ ಇದೆ ಅನ್ನೋದು ನೋಡಿ. ಅದೇ ಅವಧಿಲಿ ಎರಡೆರಡು ಯಾರು ಬಿಲ್ ಕಲೆಕ್ಟ್ರು, ಇಬ್ಬಿಬ್ರು ಬಿಲ್ ಕಲೆಕ್ಟ್ರು ಅನ್ನೋದು ನೋಡ್ಬೇಕು. ಈತ ಡಬಲ್ ರೋಲ್ ಆಕ್ಟಿಂಗ್ ಮಾಡ್ತಾ ಇರ್ತಾನೆ. ಒಂದು ಸರ್ಕಾರಿ ಪದವಿ ಕಾಲೇಜಲ್ಲೂ ವ್ಯಾಸಂಗ ಮಾಡ್ತಾ ಇರ್ತಾನೆ, ಇಲ್ಲೂ ಸಹ ಉದ್ಯೋಗದಲ್ಲಿ ತೊಡಿಕೊಂಡಿರ್ತಾನೆ ಅನ್ನೋದ ನೋಡ್ಬೇಕು. ಹೆಂಗೆ ಅಂದ್ರೆ ಡಬಲ್ ರೋಲು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಷ್ಟು ಕುಮ್ಮಕ್ಕು ಕೊಟ್ಟಿರ್ತಾರೆ, ಈತನಿಗೆ ಎಷ್ಟು ಆ ಬೆನ್ನೆಲುಬಾಗಿ ನಿಂತಿರ್ತಾರೆ ಅನ್ನೋದ ಆ ಕುಣಿಗಲ್ ತಾಲೂಕಿನ ಜನತೆ ಸ್ವಲ್ಪ ಗಮನಿಸಬೇಕು. ಈತನ ವಿರುದ್ಧ ಶಿಸ್ತುಬದ್ಧವಾಗಿ ಕ್ರಮ ತಗೊಬೇಕು. ಏನು ಇಷ್ಟೆಲ್ಲ ಲಾಸ್ ಮಾಡಿದಾನೆ ಸರ್ಕಾರಕ್ಕೆ, ಜನರ ಕಣ್ಣಿಗೆ ಆ ಮಣ್ಣೆರ್ಚಿ ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದಾನೆ, ಅದನ್ನ ರಿಕವರಿ ಮಾಡಿಸ್ಬೇಕು. ಮತ್ತೆ ಆತನ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಆಗ್ಬೇಕು ಅಂತ ಇಡೀ ಕೆ ಆರ್ ಎಸ್ ಪಕ್ಷದ ಆ ಪದಾಧಿಕಾರಿಗಳು ನಾವು ಸಹ ಇಲ್ಲಿ ಬಂದು ಧರಣಿ ಮಾಡ್ತಾ ಇದೀವಿ. ಇದು ಉದ್ದೇಶವಾಗಿ ಮಾಡಬೇಕು, ಶಾಶ್ವತವಾಗಿ ಶಾಶ್ವತವಾಗಿ ಕೆಲಸದಿಂದ ವಜಾ ಮಾಡ್ಬೇಕು ಅವನ ವೃತ್ತಿಯಿಂದ ಅಂತ ಇಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀವಿ.
ವೃತ್ತಿಯಿಂದ ವಜಾ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇರೋದು ನೀವು.
Rajesh bill collector Rajesh H S.
ವಿಚಾರ ಆ, ಹೇಳಲೇಬೇಕು. ಇಲ್ಲಿ ಆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದ್ರ ವಿಚಾರವಾಗಿ ಈತ ಏನು ಭ್ರಷ್ಟ ವ್ಯವಸ್ಥೆ ತೊಡ್ಕೊಂಡು ಇಷ್ಟೆಲ್ಲ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಮಾಡಿರೋ ವಿರುದ್ಧವಾಗಿ ಅಧಿಕಾರಿಗಳಿಗೆ ದ- ಯಾವುದೇ ಪತ್ರ ವ್ಯವಹಾರ ಮಾಡಿದ್ರೂ ಸಹ ಈತನ ವಿರುದ್ಧ ಯಾವುದೇ ಕ್ರಮ ತಗೊಂಡಿಲ್ಲ ಅಂತಂದ್ರೆ ಇನ್ನೆಷ್ಟು ಮಟ್ಟಿಗೆ ಅಧಿಕಾರಿಗಳು ಇದ್ರ ವಿಚಾರವಾಗಿ ಶಾಮೀಲಾಗಿದ್ದಾರೆ ಅಂತ ಜನಸಾಮಾನ್ಯ ನೋಡಬೇಕು. ಇನ್ನೊಂದು, ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ ಈ- ಈ ವಿಚಾರವಾಗಿ. ನಾಳೆ ಒಬ್ಬ ಒಬ್ಬ ಸಾಮಾನ್ಯ, ಒಬ್ಬ ಕನಿಷ್ಠ ವೇತನದ ಒಬ್ಬ ಬಿಲ್ ಕಲೆಕ್ಟರ್ ಇಷ್ಟೆಲ್ಲ ಅವ್ಯವಹಾರ ಮಾಡ್ತಾನೆ ಅಂತಂದ್ರೆ ಇನ್ನು ಇನ್ನುಳಿದ ಅಧಿಕಾರಿಗಳು ಇನ್ನೆಷ್ಟೋ ಆ, ಸಾವಿರಾರು ಅಂದ್ರೆ ಲೆಕ್ಕಕ್ಕಿಲ್ಲದಷ್ಟು ಇವರು ಅವ್ಯವಹಾರ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಾವು ಇದ್ರ ವಿಚಾರವಾಗಿ, ಇದೇ ವಿಚಾರವಾಗಿ ಇನ್ನೂ ಒಂದ್ಸಲ ಎಚ್ಚರಿಕೆ ಕೊಡ್ತಾ ಇದೀವಿ. ಆತನ ವಿರುದ್ಧ ಶಿಸ್ತುಬದ್ಧ ಕಾನೂನು ಕ್ರಮ ಜರುಗಿಸಿ, ಆತನಿಂದ ವಜಾಗೊಳಿಸಿ ಕಠಿಣ ಕ್ರಮ ಜರುಗಿಸ್ಬೇಕು ಮತ್ತೆ ಆತನ್ನ ಮುಲಾಜಿಲ್ದೆ ಅಲ್ಲಿಂದ ಒದ್ದು ಓಡಿಸ್ಬೇಕು ಅಂತ ನಾವಿಲ್ಲಿ ಎಚ್ಚರಿಕೆ ಕೊಡ್ತಾ ಇದೀವಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡ್ ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.